ಭಾಲ್ಕಿ ತಾಲೂಕಿನ ದಾಡಗಿ ಗ್ರಾಮದಲ್ಲಿ ಬಸವಣ್ಣನವರ ಪ್ರತಿಮೆ ಭಗ್ನಗೊಳಿಸಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಕ್ಷಣ ಕ್ರಮ ಕೈಗೊಳ್ಳುವುದಾಗಿ ಒತ್ತಾಯಿಸಿ ಬೀದರ್ ನಗರದಲ್ಲಿ ವಿವಿಧ ಬಸವಪರ ಸಂಘಟನೆಗಳ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಬಸವೇಶ್ವರ ವೃತ್ತದಿಂದ ನಗರದ ಪ್ರಮುಖ ವೃತ್ತ ರಸ್ತೆಗಳ ಮೂಲಕ ಹಾದು ನಗರದ ಜಿಲ್ಲಾಧಿಕಾರಿ ಕಚೇರಿ ತಲುಪಿದ್ದು, ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಭಾಲ್ಕಿ ತಾಲೂಕಿನ ದಾಡಗಿ ಗ್ರಾಮದಲ್ಲಿ ಜಗತ್ತಿಗೆ ಶಾಂತಿ, ಸಮಾನತೆ ಮತ್ತು ಮಾನವೀಯತೆಯ ಸಂದೇಶವನ್ನು ನೀಡಿದ ನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಪ್ರತಿಮೆಯನ್ನ ಕಿಡಿಗೇಡಿಗಳು ಭಗ್ನಗೊಳಿಸಿರುವ ಘಟನೆ ಎಲ್ಲರಿಗೂ ಬಹಳ ನೋವು ಉಂಟು ಮಾಡಿದೆ. ನಮ್ಮ ನಾಡಿನ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಮೌಲ್ಯಗಳನ್ನು ಧಕ್ಕೆ ಮಾಡಿದೆ ಮತ್ತು ಸಮಾಜದ ಭಾವನೆಗಳನ್ನು ಆಘಾತಗೊಳಿಸಿದೆ. ಈ ಒಂದು ಪ್ರಕರಣವನ್ನು ತಕ್ಷಣವೇ ಅತಿ ಗಂಭೀರತೆಯಿಂದ ಪರಿಗಣಿಸಿ ಈ ಕೃತ್ಯದಲ್ಲಿ ತೊಡಗಿರುವ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಎಲ್ಲಾ ಪ್ರತಿಭಟನಾಕಾರರು, ಬಸವಪರ ಅನುಯಾಯಿಗಳು ಒತ್ತಾಯ ಮಾಡಿದರು. ಜೊತೆಗೆ ಇಂತಹ ಕೃತ್ಯಗಳು ಪುನಃ ಮರುಕಳಿಸದ ಹಾಗೆ ಭದ್ರತಾ ಕ್ರಮಗಳನ್ನು ಜಾರಿಗೊಳಿಸುವಂತೆ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಬಸವ ಸೇವಾ ಪ್ರತಿಷ್ಠಾನ ಬೀದರ್ನ ಅಧ್ಯಕ್ಷರಾದ ಡಾಕ್ಟರ್ ಗಂಗಾಂಬಿಕಾ ಅಕ್ಕ, ಭಾರತೀಯ ಬಸವ ಬಳಗದ ರಾಜ್ಯಾಧ್ಯಕ್ಷರಾದ ಬಾಬುವಾಲಿ, ಜಾಗತಿಕ ಲಿಂಗಾಯತ ಮಹಾಸಭಾ ಕೇಂದ್ರ ಸಮಿತಿ ಬೆಂಗಳೂರು ಉಪಾಧ್ಯಕ್ಷರಾದ ಬಸವರಾಜ ಧನ್ನೂರು, ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಗಾದಗಿ, ಬಸವ ಕೇಂದ್ರ ಬೀದರ್ನ ಅಧ್ಯಕ್ಷರಾದ ಶರಣಪ್ಪ ಮಿಠಾರಿ, ಪೂಜ್ಯಶ್ರೀ ಪ್ರಭುದೇವರು ಲಿಂಗಾಯತ ಮಹಾ ಸುರೇಶ್ ಚನ್ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ ಪಾಟೀಲ್ ಅವರು ಸೇರಿದಂತೆ ಬಸವಪರ ಅನುಯಾಯಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಮನವಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಿಕ್ಕೆ ಹೇಳಿದರೆ ಇವತ್ತಿನ ದಿವಸ ನಮ್ಮ ಜಿಲ್ಲಾಡಳಿತ ವತಿಯಿಂದ ಸಲ್ಲಿಸ್ತೀವಿ.
ಅದ್ರ ಜೊತೆ ನಿಮ್ಮ ಕೈದಾಗೂ ಹೋದ ಈಗ ಅವ್ರಿಗೆ ಅರೆಸ್ಟ್ ಮಾಡ್ಯಾರ ಆಲ್ರೆಡಿ. ಅವ್ರಿಗೆ ಸ್ವಲ್ಪ ಕಠಿಣ ಶಿಕ್ಷೆ ಆಗಬೇಕು. ಎರಡೇ ದಿವಸ ಬಿಟ್ಕೊಟ್ರು ಅಂತ ಆಗ್ಬಾರ್ದು.
ಸರ್, ಎಲ್ಲ ಕಡೆ CC ಕ್ಯಾಮ್ರಾ ಕೂಡಿಸ್ರಿ ಸರ್.
ಅದೇ ಮತ್ತೆ ರಿಪೀಟ್ ಆಗ್ತಾರೆ. ಈಗ ರಾಜ್ಯ ಸರ್ಕಾರದಿಂದ ಬಿ ನಿಮ್ಮ ಕೈದಾಗೆ.
ಎಲ್ಲ ಸರ್ಕಾರ.
ಎಲ್ಲೆಲ್ಲಿಲ್ಲ ಪ್ರಪೋಸಲ್ನು ತೊಗೊಂಡಿದ್ದೀವಿ, KRDಗಳಿಂದ ಹಾಕ್ಸ್ತಾ ಇದ್ದೀವಿ.
ಆಯ್ತು, ರೈಟ್.
ನಲ್ಲಿ ಇಡೀ ಮಾನವ ಜನಾಂಗದ ಏಳಿಗೆಗಾಗಿ ಕಾರ್ಯ ಮಾಡಿರ್ತಕ್ಕಂಥವ್ರು, ಸರ್ವರು ಸಮಾನರು ಅಂತಕ್ಕಂಥ ತತ್ವವನ್ನು ಕೊಟ್ಟವರು ಗುರು ಬಸವಣ್ಣನವರು. ಅಂತ ಇವತ್ತ ವಿಶ್ವ ಸಂಸ್ಥೆಯಲ್ಲಿ ಕೂಡ 12ನೇ ಶತಮಾನದಲ್ಲಿ ಕೊಟ್ಟ ಗುರು ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಇವತ್ತ ಅಳವಡಿಸಿಕೊಂಡು ಡಿಸೆಂಬರ್ 10 ಮಾನವ ಹಕ್ಕುಗಳ ದಿನಾಚರಣೆ ಅಂತ ನಾವು 1948ರಲ್ಲಿ ಆಚರಣೆ ಮಾಡ್ತೀವಿ. ಆದರೆ 1000 ವರ್ಷಗಳ ಹಿಂದೆ ಇಡೀ ಜಗತ್ತಿನಲ್ಲಿಯೇ ಈ ಮಾನವೀಯ ಮೌಲ್ಯಗಳ ತತ್ವವನ್ನು ಕೊಟ್ಟು ಸರ್ವ ಮಾನವರು ಸಮಾನರು ಅಂತಕ್ಕಂಥ ತತ್ವ ಸಿದ್ಧಾಂತ ಕೊಟ್ಟು ಎಲ್ಲ ಮಾನವರಿಗೆ ಈ ಒಂದು ಶಿಕ್ಷಣ, ಸ್ವಾತಂತ್ರ್ಯ ಪ್ರತಿಯೊಂದು ಪಾರ್ಲಿಮೆಂಟ್ ಕೊಟ್ಟವರು ಗುರು ಬಸವಣ್ಣನವರು. ಅದಕ್ಕೆ ಅಂತ ಒಂದು ಬಸವಣ್ಣನವರ ಮೂರ್ತಿ ಅಂತಂದ್ರೆ ಅದು ತತ್ವ. ಅಂತ ಒಂದು ಮೂರ್ತಿಗೆ ವಿಘ್ನ ಅಂತಂದ್ರೆ ಆ ತತ್ವಕ್ಕೆ ವಿಘ್ನ ಆದಂತೆ. ಅದಕ್ಕೆ ಅಂತ ಒಂದು ತತ್ವಗಳಿಗೆ ಈ ಜಗತ್ತಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಅಪಮಾನ ಆಗೋದಂದ್ರೆ ಅದು ಕುಕೃತ್ಯಗಳಿಗೆ ಒಂದು ಸ್ಥಾನ ಸಿಕ್ಕಂಗೆ ಆಗ್ತಾ ಇದೆ. ಅದಕ್ಕೆ ಇದು ಈ ಒಂದು ಬಸವಪರ ಎಲ್ಲಾ ಸಂಘಟನೆಗಳನ್ನು ಖಂಡಿಸ್ತಾ ಇದೀವಿ. ಅದಕ್ಕೆ ಆ ಒಂದು ಮೂರ್ತಿ ವಿಘ್ನ ಮಾಡಿರ್ತಕ್ಕಂಥವರಿಗೆ ಅರೆಸ್ಟ್ ಮಾಡಿದೆ ಸರ್ಕಾರ, ಆದರೂ ಸಾಲದು. ಇನ್ನು ಮುಂದೆ ಇಂಥ ಕಾರ್ಯಗಳು ಆಗದಂತೆ ಜಾಗ್ರತೆ ವಹಿಸ್ಕೊಳ್ಬೇಕು. ಅದಕ್ಕಂಥ ಒಂದು ಕಾರ್ಯ ಸರ್ಕಾರ ಇವತ್ತು ನೋಡ್ರಿ, ಸರ್ಕಾರನೇ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಗುರು ಬಸವಣ್ಣನವರಿಗೆ ಅಲ್ಲಿ ಸ್ಥಾನವನ್ನು ಕೊಟ್ಟು ಇವತ್ತ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಜನವರಿ 18ಕ್ಕೆ ಒಂದು ವರ್ಷ ಆಯ್ತು. ಆ ಒಂದು ಇದರಲ್ಲಿ ಈ ರೀತಿ ಆಗ್ತದಂತಂದ್ರ ಅದು ಇಂಥ ಒಂದು ಕೆಟ್ಟ ಮನಸ್ಸುಗಳ ಒಂದು ಜಾಗೃತಿ ಆಗ್ತಾ ಇದಾವೆ. ಅದು ಆಗ್ಕೂಡಲ್ದಂಗ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಈ ಸರ್ಕಾರ ಜಾಗೃತಿ ವಹಿಸಿ ಇಂಥ ಕಾರ್ಯಗಳ ಕುಕೃತ್ಯಗಳು ನಡೆಯದಂತೆ ನೋಡ್ಕೊಳ್ಬೇಕು ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗ್ತಾ ಇದೆ.
ಬಂಧುಗಳೇ, ವಚನ ಸಾಹಿತ್ಯ ಈ ಜಗತ್ತಿನ ಶ್ರೇಷ್ಠ ಸಾಹಿತ್ಯ. ಬಸವಣ್ಣನವರು ಈ ಜಗತ್ತಿನ ಮಹಾಪ್ರವಾದಿಗಳು ಅಂತ ಗುರು ಬಸವಣ್ಣನವರ ಗೌರವಿಸುವಂತೆ ಇಡೀ ಎಲ್ಲ ಶರಣರ 770 ಶರಣ 1,96,000 ಶರಣರನ್ನ ನಾವೆಲ್ಲ ಗೌರವಿಸಿದಂಗೆನೆ. ಇವತ್ತು ಬಸವಣ್ಣವರ ಮೂರ್ತಿಗೆ ಏನಾದ್ರು ಒಂಚೂರು ಅವಮಾನ ಇತ್ತು ಅಂದ್ರೆ ಅದು ಇಡೀ ನಮ್ಮ ಎಲ್ಲ ಶರಣ ಪರಂಪರೆಗೆ, ನಮ್ಮ ಶರಣ ಕುಲಕ್ಕೆ ಅದೊಂದು ಅವಮಾನ ಆಗಿದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಅನೇಕ ಹಿರಿಯರು ಮಾತಾಡಿದ್ದಾರೆ. ನಾನು ಮಾತಾಡೋಕ್ಕಿಂತಲೂ ಯಾಕಂದ್ರೆ ಈ ಸಂದರ್ಭದಲ್ಲಿ ಈಗಾಗಲೇ ಅವ್ರಿಗೆ ಅರೆಸ್ಟ್ ಮಾಡಿದ ಅಂತ ಗೊತ್ತಾಗಿದೆ. ಇಷ್ಟೇ ಮಾಡಿದ್ರೆ ಸಾಲಲ್ಲ, ಅಂತವ್ರನ್ನ ಗಡಿಪಾರ್ ಮಾಡ್ಬೇಕಾಗಿದೆ. ಮುಂದೆ ಇದು ಇಲ್ಲ ಅಷ್ಟೇ ಅಲ್ಲ, ಬೀದರ್ ಅಷ್ಟೇ ಅಲ್ಲ, ಇಡೀ ರಾಜ್ಯದಂತ ಇಂಥ ಅನೇಕ ಕುಕೃತ್ಯಗಳು ನೋಡಿದ್ರೆ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಬಸವಣ್ಣನಲ್ಲ, ಇಡೀ ಅನೇಕ ಶರಣರು ನಾವು ನೋಡ್ತಾ ಇದ್ದೀವಿ. ಬಹುಶಃ ಇಂಥವ್ ಏನ್ ಮಾಡ್ತಾ ಇದ್ರೆ ಇವ್ರದ್ದು ಒಂದು ಜಾತಿನೇ ಅಂತ ಅನಿಸ್ತದ ಅದು. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಆ ಘಟನೆಯನ್ನ ಸಂಪೂರ್ಣವಾಗಿ ಖಂಡನೆಯನ್ನು ಮಾಡ್ತೀನಿ ಮತ್ತು ಬರುವ ದಿನಗಳಲ್ಲಿ ಈ ತರ ಆಗ್ಬಾರ್ದು ಅಂತಕ್ಕಂಥ ಆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪತ್ರ ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ಭಾಲ್ಕಿ ತಾಲೂಕಿನ ದಾಡಗಿ ಗ್ರಾಮದಲ್ಲಿ ಬಸವಣ್ಣನವರ ಪ್ರತಿಮೆ ಭಗ್ನಗೊಳಿಸಿದ ಘಟನೆ ಕುರಿತು ತಕ್ಷಣ ಕ್ರಮ ಕೈಗೊಳ್ಳಲು ಮನವಿ. ಮಹೋದಯರೇ, ನಾವು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರು, ಬಸವಾನುಯಾಯಿಗಳು ಭಾಲ್ಕಿ ತಾಲೂಕಿನ ದಾಡಗಿ ಗ್ರಾಮದಲ್ಲಿ ಜಗತ್ತಿಗೆ ಶಾಂತಿ, ಸಮಾನತೆ ಹಾಗೂ ಮಾನವೀಯತೆಯ ಸಂದೇಶವನ್ನು ನೀಡಿದ ನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಪ್ರತಿಮೆಯನ್ನು ಕೆಲವು ಕಿಡಿಗೇಡಿಗಳು ಭಗ್ನಗೊಳಿಸಿರುವ ಘಟನೆ ಬಗ್ಗೆ ತೀವ್ರ ವಿಷಾದ ವ್ಯಕ್ತಪಡಿಸುತ್ತೇವೆ. ಈ ಕೃತ್ಯವು ನಾಡಿನ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಮೌಲ್ಯಗಳಿಗೆ ಧಕ್ಕೆ ಮಾಡಿದೆ ಮತ್ತು ಸಮಾಜದ ಭಾವನೆಗಳನ್ನು ಆಘಾತಕ್ಕೊಳಪಡಿಸಿದೆ. ಈ ಗಂಭೀರ ಪ್ರಕರಣವನ್ನು ತಕ್ಷಣವೇ ಅತೀ ಗಂಭೀರತೆಯಿಂದ ಪರಿಗಣಿಸಿ ಈ ಕೃತ್ಯದಲ್ಲಿ ತೊಡಗಿರುವ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ನಾವೆಲ್ಲರೂ ಒತ್ತಾಯಿಸುತ್ತೇವೆ. ಇಂತಹ ಕೃತ್ಯಗಳು ಪುನಃ ನಡೆಯದಂತೆ ಭದ್ರತಾ ಕ್ರಮಗಳನ್ನು ಜಾರಿಗೊಳಿಸುವಂತೆ ಕೋರುತ್ತೇವೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ಬೀದರ್ನಲ್ಲಿ ಸಾಂಕೇತಿಕ ಪ್ರತಿಭಟನೆ ನಡೆಸಿ ಈ ಮನವಿ ಪತ್ರವನ್ನು ಬಸವ ತತ್ವನಿಷ್ಠ ಮಾನ್ಯ ಮುಖ್ಯಮಂತ್ರಿಗಳಾದ ತಮಗೆ ಸಲ್ಲಿಸುತ್ತಿದ್ದೇವೆ. ಈ ಸಂಬಂಧ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನಮ್ಮ ಎಲ್ಲಾ ಬಸವ ಪರ ಸಂಘಟನೆಗಳಿಗೆ ನೀಡಲು ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಮನವಿಗೆ ಸ್ಪಂದಿಸಬೇಕೆಂದು ಕೋರುತ್ತಾ ಎಲ್ಲಾ ಬಸವ ಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಪೂಜ್ಯರು.
ಕಾನೂನು ಮತ್ತು ಆಡಳಿತ ಇವೆರಡೂ ದುರ್ಗತಿಗೆ ಹೋಗಿವೆ. ಇವತ್ತು ಜಿಲ್ಲೆಯ ಯುವಕರು ದುಶ್ಚಟಕ್ಕೆ ಬಲಿಯಾಗಿ ಇವಿಷ್ಟು ದಿವಸ ಅವರ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದರು. ಇವತ್ತು ಮಹಾಪುರುಷರ ಮೂರ್ತಿಗಳಿಗೆ ವಿರೂಪಗೊಳಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಭಾಲ್ಕಿ ತಾಲೂಕಿನ ದಾಡ್ಗಿಯಲ್ಲಿ ಬಸವಣ್ಣನವರ ಒಂದು ಮೂರ್ತಿಯನ್ನು ವಿರೂಪಗೊಳಿಸಿದ್ದಾರೆ. ಇದನ್ನು ಖಂಡಿಸಿ ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಬಸವ ಸಂಘಟನೆಗಳು ನೇತೃತ್ವದಲ್ಲಿ ಇವತ್ತು ಪೂಜ್ಯ ಮಾತೆ ಗಂಗಾ ಅಕ್ಕನವರ ನೇತೃತ್ವದಲ್ಲಿ ಹಾಗೂ ಪ್ರಭುದೇವ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಬಸವಾಭಿಮಾನಿಗಳು ಬಸವೇಶ್ವರ ವೃತ್ತದಿಂದ ಇಲ್ಲಿಯವರೆಗೆ ಬಂದು ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ಆ ಒಂದು ದುಷ್ಟರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆ ಆಗಬೇಕು ಹಾಗೂ ಮುಂದಿನ ದಿನದಲ್ಲಿ ಈ ರೀತಿಯಾದ ಘಟನೆಗಳು ಎಲ್ಲಿಯೂ ಕೂಡ ಆಗದ ರೀತಿಯಲ್ಲಿ ಸರ್ಕಾರ ನೋಡ್ಕೊಳ್ಬೇಕು. ಇವತ್ತು ಬಸವಣ್ಣನವರು ಅವರು ಒಂದು ಕಡೆ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಅವ್ರ ಕೈಯಲ್ಲಿ ಖಡ್ಗನೂ ಇದೆ. ಅಶ್ವಾರೂಢ ಬಸವಣ್ಣನವ್ರ ಕೈಯಲ್ಲಿ ಖಡ್ಗ ಇದೆ. ನಮ್ಗೆ ಖಡ್ಗವನ್ನು ಯಾವ ರೀತಿ ಚಲಾಯಿಸಬೇಕು ಅನ್ನೋದನ್ನು ಕೂಡ ನಮ್ಮ ಲಿಂಗಾಯತ ಕೊಟ್ಟಿದ್ದಾರೆ ಬಸವಣ್ಣವರು. ಅದಕ್ಕೆ ನಮಗೆ ನಾವು ಕಾನೂನನ್ನು ಮೊದಲು ಗೌರವಿಸ್ತೀವಿ, ಶಾಂತತೆಯನ್ನು ಕಾಪಾಡ್ಕೊಳ್ತೀವಿ. ಆದರೆ ಅದು ಮಿತಿ ಮೀರಿ ಹೋಗಿದಾಗ, ಎಲ್ಲೆ ಮೀರಿ ಹೋಗಿದಾಗ ನಾವು ಕೂಡ ಖಡ್ಗ ಚಲಾಯಿಸಬೇಕಾಯ್ತದೆ ಅನ್ನೋವಂಥ ಮಾತನ್ನು ಇವತ್ತು ನಾವು ಜಿಲ್ಲಾಡಳಿತ ಹಾಗೂ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಆದಷ್ಟು ಶೀಘ್ರ ಆ ಕಿಡಿಗೇಡಿಗಳಿಗೆ ಶಿಕ್ಷೆ ಆಗಬೇಕು.
ಕ್ರಾಸ್ ಬಳಿ ಆಗಿರ್ತಕ್ಕಂಥ ಬಸವಣ್ಣನವರ ಮೂರ್ತಿಗೆ ವಿಘ್ನ ಮಾಡಿದ್ದಾರೆ, ಅವರನ್ನು ಬಂಧಿಸಿದ್ದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಬಂಧಿಸಿದ್ರೆ ಸಾಲದು, ಅವರನ್ನು ಗಡೀಪಾರು ಮಾಡಬೇಕು. ಇವತ್ತು ಕಾನೂನಿನ ಭಯ ಜಿಲ್ಲಾಡಳಿತದಿಂದ ಮಾಯ ಆಗಿದೆ. ಇವತ್ತು ಇಂಥ ಘಟನೆಗಳು ಭಾಳ ಮೇಲಿನ ಮೇಲೆ ಆಗ್ತವೆ. ಅದು ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿಗಳ ಸಚಿವರ ಕ್ಷೇತ್ರದಲ್ಲಿ ಆಗ್ತಾಯಿವೆ. ಇದು ಕಳವಳದ ವಿಷಯವಾದ. ಯಾಕಂದರೆ ಅದು ಚಳಕಾಪುರ ಘಟನೆ ಆಗಿರ್ಬೋದು, ಅದು ಆತ್ಮಹತ್ಯೆ ಮಾಡ್ಕೊಂಡಂಥ ಘಟನೆ ಕಟ್ಟಿ ತೂಗೊಂದಾಗಿರ್ಬೋದು, ಅಥವಾ ದಾಡ್ಗಿದಾಗಿರ್ಬೋದು. ಎಚ್ಚೆತ್ಕೊಳ್ಬೇಕು. ಜನರಲ್ಲಿ ಕಾನೂನಿನ ಬಗ್ಗೆ ಹೆದರಿಕೆ ಮಾಯವಾಗಿದೆ. ಹಾಡಲ್ಲೇ ಸುಸೂಟ್ ಆಗ್ತಾಯಿದೆ. ಇವೆಲ್ಲವೂ ನೋಡಿ ಇವತ್ತು ಇಂಥ ಘಟನೆ ಮರುಕಳಿಸದಂತೆ ನೋಡ್ಕೋಬೇಕು. ಮತ್ತು ಲಿಂಗಾಯತರು ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು ಯಾವತ್ತು ಲಿಂಗಾಯತರು ಎಚ್ಚರಗೊಂಡಾರ. ಮಕ್ಕೊಂಡ್ರು ಕುಂಭಕರ್ಣ ಮಕ್ಕೊಂಡ್ತಾರೆ, ಎದ್ರು ಇರ್ಬದ್ದರು ಇದ್ದಂಗೆ ಹೇಳ್ತಾರೆ. ಈ ಮಾತು ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಲಿಂಗಾಯತರ ಸಹನೆ ಕಟ್ಟೆ ಮೀರದಂತೆ ಈ ಕೆಲಸ ಆಡಳಿತ ಮಾಡಬೇಕು. ಒಂದು ಪೈಕಿ ಸಹನೆ ಕಟ್ಟೆ ಮೀರ್ತು ಅಂದ್ರೆ ಆಗುವ ಪರಿಣಾಮಗಳಿಗೆ ಜಿಲ್ಲಾ ಆಡಳಿತನೇ ಹೊಣೆ ಇರ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತೀನಿ.